ಶ್ರೀರಾಮ್ ಫೈನಾನ್ಸ್ ನೂತನ ಕಟ್ಟಡ ಉದ್ಘಾಟನೆ ಮತ್ತು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣೆ ಕಾರ್ಯಕ್ರಮ. ಚಿಂತಾಮಣಿ ನಗರದ ಬಾಗೇಪಲ್ಲಿ ವೃತ್ತದಲ್ಲಿ ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್ ಶಾಖೆಯ ನೂತನ ಕಟ್ಟಡ ಉದ್ಘಾಟನೆ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನವನ್ನು ವಿತರಿಸುವ ಕಾರ್ಯಕ್ರಮವನ್ನು ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್ನ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಶ್ರೀಧರ್ ಮಠಂ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಇದೇ ವೇಳೆಯಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಶ್ರೀರಾಮ್ ಫೈನಾನ್ಸ್ ಪ್ರೈವೇಟ್ ಲಿಮಿಟೆಡ್ ಮೊಟ್ಟ ಮೊದಲು 1974ರಲ್ಲಿ ಶ್ರೀರಾಮ್ ಚಿಟ್ ಎಂಬ ಹೆಸರಿನಲ್ಲಿ ಸ್ಥಾಪನೆಯಾಗಿ, ನಂತರ 1979ರಲ್ಲಿ ಶ್ರೀರಾಮ್ ಟ್ರಾನ್ಸ್ಪೋರ್ಟ್ ಫೈನಾನ್ಸ್ ಕಂಪನಿ ಲಿಮಿಟೆಡ್ ಎಂಬ ಹೆಸರಿನಿಂದ ಗುರುತಿಸಿಕೊಂಡು ಇಲ್ಲಿವರೆಗೂ ಸುಗಮವಾಗಿ ವ್ಯವಹಾರಗಳನ್ನು ನಡೆಸ್ತಾ, ಇದೀಗ 5ನೇ ಡಿಸೆಂಬರ್ 2022ರಿಂದ ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್ ಎಂದು ಗುರುತಿಸಿಕೊಂಡಿದ್ದು, ಚೆನ್ನೈ ನಗರದಲ್ಲಿ ಮುಖ್ಯ ಕೇಂದ್ರ ಕಚೇರಿಯನ್ನು ಹೊಂದಿದ್ದೇವೆ ಎಂದು ತಿಳಿಸಿದರು. ಶ್ರೀರಾಮ್ ಟ್ರಾನ್ಸ್ಪೋರ್ಟ್ ಫೈನಾನ್ಸ್ ಕಂಪನಿಯನ್ನು ಚೇರ್ಮನ್ ಆರ್ ತ್ಯಾಗರಾಜನ್ ಸ್ಥಾಪನೆ ಮಾಡಿದ್ದು, ಇದರ ಉದ್ದೇಶ ಚಾಲಕರು, ಕ್ಲೀನರ್ಗಳು ಮತ್ತು ಕಾರ್ಮಿಕರು ಟ್ರಕ್ ಮಾಲೀಕರಾಗಬೇಕು ಎನ್ನುವ ಧ್ಯೇಯೋದ್ದೇಶವನ್ನು ಹೊಂದಿದ್ದು, ವಾಣಿಜ್ಯ ಉದ್ದೇಶಗಳಿಗಾಗಿ ಬಳಸಲ್ಪಡುವ ವಾಹನಕ್ಕೆ ಸಾಲ ನೀಡುವ ಮೂಲಕ ದ್ವಿಚಕ್ರ ವಾಹನ, ಬಂಗಾರದ ಮೇಲೆ ಸಾಲವನ್ನು, ಸಣ್ಣ ಹಾಗೂ ಮಾಧ್ಯಮ ಗಾತ್ರದ ವ್ಯವಹಾರಗಳಿಗೆ ಸಾಲ ನೀಡುವ ಕಾರ್ಯವನ್ನು ಮಾಡ್ತಿದ್ದೇವೆ. ಪ್ರಸ್ತುತ ನಮ್ಮ ಕಂಪನಿಯಲ್ಲಿ ಷೇರು ಬಂಡವಾಳ 4265 ಕೋಟಿಗಿಂತ ಅಧಿಕ ಬಂಡವಾಳ ಹೂಡಿಕೆಯಾಗಿದ್ದು, ಭಾರತದಾದ್ಯಂತ 50 ಪ್ರಾದೇಶಿಕ ಕಚೇರಿಗಳನ್ನು ಹೊಂದಿದ್ದೇವೆ. ಸುಮಾರು 2875 ಅಧಿಕ ಶಾಖೆಗಳನ್ನು ಹಾಗೂ 758 ಗ್ರಾಮೀಣ ಸೇವಾ ಕೇಂದ್ರಗಳನ್ನು ಮತ್ತು ಪ್ರಸ್ತುತ 57,382 ಉದ್ಯೋಗಿಗಳನ್ನು ಹೊಂದಿದ್ದು, 28 ರಾಜ್ಯಗಳಲ್ಲಿ ಹಾಗೂ 8 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ವ್ಯವಹಾರ ನಡೆಸುತ್ತಿದ್ದು, 6.7 ಮಿಲಿಯನ್ ಗ್ರಾಹಕರನ್ನು ಹೊಂದಿದ್ದೇವೆ ಎಂದು ತಿಳಿಸಿದರು. ಈ ಕಂಪನಿಯು 43 ವರ್ಷಗಳಿಂದ ಫೈನಾನ್ಸ್ ವ್ಯವಹಾರ ಮಾಡ್ತಿದ್ದು, ಪ್ರಮುಖವಾಗಿ ನಾನ್ ಬ್ಯಾಂಕಿಂಗ್ ಫೈನಾನ್ಸ್ ಕಂಪನಿ ಆಗಿದೆ. 2022ರಲ್ಲಿ ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್ ಎಂದು ಮರುನಾಮಕರಣಗೊಂಡು ಇಡೀ ಭಾರತದಲ್ಲಿ ಪ್ರಮುಖ ನಾನ್ ಬ್ಯಾಂಕಿಂಗ್ ಫೈನಾನ್ಸ್ಗಳಲ್ಲಿ ಮೊದಲನೇ ಸ್ಥಾನವನ್ನು ಗಳಿಸಿದೆ. ಶ್ರೀರಾಮ್ ಫೌಂಡೇಶನ್ ಎಂಬ ಚಾರಿಟೇಬಲ್ ಟ್ರಸ್ಟ್ನಿಂದ ಹಲವಾರು ಸೇವಾ ಕಾರ್ಯಕ್ರಮಗಳನ್ನು ಮಾಡ್ತಿದ್ದು, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಕಿವುಡು ಮಕ್ಕಳ ಶಾಲೆ ನಡೆಸುವುದು, ವೃದ್ಧಾಶ್ರಮಗಳು ನಡೆಸುವುದು, ಪರಿಸರ ಸಂರಕ್ಷಣೆ, ಗಿಡಗಳನ್ನು ನೆಡುವುದು ಮತ್ತು ರಸ್ತೆ ಬದಿಯಲ್ಲಿರುವ ವೃದ್ಧರಿಗೆ ಶಾಲು ಮತ್ತು ಸಣ್ಣ ವ್ಯಾಪಾರಿಗಳಿಗೆ ಛತ್ರಿ ಸೌಲಭ್ಯ, ಸ್ವಚ್ಛತಾ ಕಾರ್ಯಕ್ರಮಗಳು, ಚಾಲಕರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಹಾಯ ಮತ್ತು ಅಂಧ ಅಥವಾ ಕುರುಡ ಮಕ್ಕಳಿಗೆ ಸಹಾಯ, ಈ ರೀತಿಯಾಗಿ ಸಾಮಾಜಿಕ ಸೇವೆಯನ್ನು ಮಾಡ್ತಾ ಬಂದಿದ್ದು, ನಮ್ಮ ಸಂಸ್ಥೆಯಿಂದ ಪ್ರತಿ ವರ್ಷ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ವಿತರಿಸುತ್ತಿದ್ದೇವೆ. ಯಾಕೆಂದರೆ ಬಡ ಮಕ್ಕಳು ವಿದ್ಯಾಭ್ಯಾಸದಿಂದ ವಂಚಿತರಾಗಬಾರದು ಎಂಬ ಸದುದ್ದೇಶದಿಂದ ಶ್ರೀರಾಮ್ ಚಿಟ್ಸ್ ಫೈನಾನ್ಸ್ ಲಿಮಿಟೆಡ್ 6ರಿಂದ 10ನೇ ತರಗತಿವರೆಗೂ 3,000 ವಿದ್ಯಾರ್ಥಿ ವೇತನ, ಪ್ರಥಮ ಹಾಗೂ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ 3,500 ವಿದ್ಯಾರ್ಥಿ ವೇತನವನ್ನು ನೀಡ್ತಿದ್ದೇವೆಂದು ಹೇಳಿದರು. ಈ ಸಂದರ್ಭದಲ್ಲಿ ಆರ್ ನಂದಗೋಪಾಲ್, ಚನ್ನನಗೌಡ, ವಿಜಯ್ ಕುಮಾರ್, ಪಂಪ ವಿರೂಪಾಕ್ಷಪ್ಪ ಮತ್ತು ಹೇಮನಗೌಡ, ಯದುಕುಮಾರ್, ಬಸವರಾಜ್, ಕಿಶೋರ್ ಹಾಗೂ ಸಿಬ್ಬಂದಿ ಉಪಸ್ಥಿತರಿದ್ದರು.
ಇಲ್ಲಿ ಮುಖ್ಯ ಕೇಂದ್ರ ಬಿಂದುಗಳಾದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಮತ್ತು ಇಲ್ಲಿ ಸೇರಿದಂಥ ಪತ್ರಕರ್ತರಿಗೂ, ನಮ್ಮ ಸಹೋದ್ಯೋಗಿಗಳಿಗೂ, ಸೊ ಇವತ್ತೊಂದು ಚಿಂತಾಮಣಿ ಶ್ರೀ ಒಂದು ಐತಿಹಾಸಿಕ ನಗರ ಇದು. ಸೊ ಒಂದು ಒಳ್ಳೆ ನಮ್ಮ ಇಡೀ ಕರ್ನಾಟಕದಲ್ಲೇ ಅತಿ ಹೆಸರುವಾದಂಥ ಊರು ಅಂತ ಕರೆಯುವುದು ಚಿಂತಾಮಣಿ. ಇದು ಅಂತ ಒಂದು ಬೆಳೆ ಬೆಳೀತಕ್ಕಂಥ ಒಂದು ಚಿಂತಾಮಣಿಯಲ್ಲಿ ನಾವು ಇವತ್ತು ಒಂದು ಉನ್ನತ ಶಾಖೆಗೆ, ಒಂದು ಒಳ್ಳೆಯ ಶಾಖೆ ಶಿಫ್ಟ್ ಆಗ್ತಾ ಇದ್ದೀವಿ. ಸೊ ನಮ್ಮದು ಕಳೆದ ಒಂದು 5 ವರ್ಷದಿಂದ ನಾವು ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ವಿ. ಸೊ ನಾವು ಬೇರೆ ಏರಿಯಾದಲ್ಲಿದ್ವಿ. ಸೊ ಇದು ಗ್ರಾಹಕರಿಗೆಲ್ಲ ಅನುಕೂಲ ಆಗಲಿ ಅಂತೇಳಿ, ಸೊ ನಾವೊಂದು ಉತ್ತಮವಾದ ಒಂದು ರೋಡ್ ಕನೆಕ್ಟಿವಿಟಿ, ಸೊ ಎಲ್ಲ ಕಸ್ಟಮರ್ಸ್ಗೆ ಹತ್ರ ಆಗೋ ಜಾಗದಲ್ಲಿ ಇವತ್ತು ನಾವೊಂದು ಈ ಶಾಖೆಯನ್ನು ಪ್ರಾರಂಭ ಮಾಡಿದ್ದೀವಿ. ಸೊ ಈ ಶಾಖೆಯಿಂದ, ಸೊ ತಾವೆಲ್ಲರೂ ಈ ಶಾಖೆಯಲ್ಲಿ ಸೊ ವೆಹಿಕಲ್ ಫೈನಾನ್ಸ್ ಜೊತೆಗೆ ಸೊ ನಮ್ಮ ಗೋಲ್ಡ್ ಲೋನ್ ಆಗಿರ್ಬೋದು ಮತ್ತು ವೆಹಿಕಲ್ ಲೋನ್ ತಗೊಂಡ್ಮೇಲೆ ಟೈರ್ ಲೋನು ಮತ್ತು engine repair loan, fuel loans ಮತ್ತು ಹೊಸ ಮತ್ತು ಹಳೆ ಟೂ ವೀಲರ್ಸ್ಗೆ ಕೂಡ ಲೋನ್ ಸಿಗುತ್ತೆ. ಸೊ ನೀವು ಹೆಚ್ಚಿನಾಗಿ ನೋಡಿರ್ಬೋದು. ಸೊ ಇವತ್ತು ಹಳೆ ಟೂ ವೀಲರ್ಸ್ಗೆ ಇಲ್ಲಿ ಸಾಲ ಸಿಗೋದು ಕಾರ್ಯಕ್ರಮ ಯಾರು ಮಾಡ್ತಾ ಇಲ್ಲ. ಬಟ್ ಆದರೆ ಸೊ ಪ್ರಥಮ ಬಾರಿಗೆ ನಮ್ಮ ಕಂಪ್ನಿಯಲ್ಲಿ ಸೊ ಉಪಯೋಗ ಮಾಡಿದ್ರು ಯೂಸ್ಡ್ ಟೂ ವೀಲರ್ ಕೂಡ ನಮ್ಮಲ್ಲಿ ಲೋನ್ ಸಿಗುತ್ತೆ. ಮತ್ತು ಏನು ಉದ್ಯೋಗಸ್ಥರಿಗೆ ತಮ್ಮ ಸ್ಯಾಲ್ರಿ ಮೇಲೆ ಕೂಡ ಇಲ್ಲಿ ಇದು ಸ್ಯಾಲರಿ PL ಅಂತೇಳಿ ಅದು ಕೂಡ ಲೋನ್ ಸಿಗುತ್ತೆ. ಮತ್ತು ಪರ್ಸನಲ್ ಲೋನ್ ಬೇಕಾದ್ರೂ ಕೂಡ ಇಲ್ಲಿ ಪರ್ಸನಲ್ ಲೋನ್ ಸಿಗುತ್ತೆ. ಮತ್ತು ಈ ಆಫೀಸಲ್ಲಿ ನಿಮ್ಮ ಹಣನ ಕೂಡ ಉಳಿತಾಯ ಮಾಡ್ಕೋಬೋದು. ಸೊ ಒಳ್ಳೆ ನಾವು ಇಂಟ್ರೆಸ್ಟ್ ರೇಟ್ ಕೊಟ್ಟು ಡಿಪಾಸಿಟನ್ನು ಕೊಡ್ತಾ ಇದ್ದೀವಿ. ಮತ್ತು ತಿಂಗಳ ತಿಂಗಳಿಗೆ ಒಂದು ಈಕ್ವಲ್ ಅಮೌಂಟ್ ನೀವು ಇನ್ವೆಸ್ಟ್ಮೆಂಟ್ ಕೂಡ ಮಾಡ್ಬೋದು. ಸೊ ಈ ಒಂದು ಕಾರ್ಯಕ್ರಮ ನಾವು ಸತತ ಸೊ 1979ನೇ ಇಸ್ವಿಯಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಕಂಪನಿ ಪ್ರಾರಂಭ ಆಗಿದ್ದು 1979ನೇ ಇಸ್ವಿಯಲ್ಲಿ. ಇವತ್ತು ಭಾರತಾದ್ಯಂತ ಸೊ 2975 ಬ್ರಾಂಚಸ್ ಇದ್ದಾವೆ ಅಂತ ಹೇಳ್ಕೊಳ್ಳೋಕೆ ನಾವು ತುಂಬ ಹೆಮ್ಮೆ ಪಡ್ತಾ ಇದ್ದೀವಿ. ಮತ್ತು ನಮ್ಮ ಇಡೀ ಭಾರತಾದ್ಯಂತ ಸೊ 77 ಲಕ್ಷಕ್ಕಿಂತ ಹೆಚ್ಚಿನ ನಮಗೆ ಕಸ್ಟಮರನ್ನು ಹೊಂದಿದ್ದೀವಿ. ಮತ್ತು ನಮ್ಮ ಕಂಪನಿಯಲ್ಲಿ ಸೊ ನಮ್ಮಂಥ ಸಹ ಉದ್ಯೋಗಿಗಳು 77,000ಕ್ಕಿಂತ ಜಾಸ್ತಿ ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಇವತ್ತು ನಮ್ಮ ಕಂಪನಿ 2 ಲಕ್ಷ ಕೋಟಿ AUM ಮುಟ್ಟಿದೆ ಅಂತ ಹೇಳಲಿಕ್ಕೆ ನಾವು ತುಂಬ ಹೆಮ್ಮೆ ಪಡ್ತಾ ಇದ್ದೀವಿ.
ಬಟ್ ಇದೆಲ್ಲ ಸಾಧ್ಯ ಆಗಿರೋದು ನಮ್ಮ ಗ್ರಾಹಕರ ಮೂಲಕನೇ. ಇವತ್ತು ನಾವು ನಮ್ಮ ಗ್ರಾಹಕರಿಂದ ನಾವು ಈ ಮಟ್ಟಕ್ಕೆ ಬೆಳೆದಿದ್ದೀವಿ ಮತ್ತು ಗ್ರಾಹಕರ ಜೊತೆಗೆ ನಮ್ಮ ಅತಿ ಉತ್ಸಾಹ ಇದ್ದಂಥ ನಮ್ಮ ಸಹೋದ್ಯೋಗಿಗಳು, ಎಂಪ್ಲಾಯೀಸ್ನಿಂದ ಮತ್ತು ನಮ್ಮ ಡಿಪಾಸಿಟ್ ಏಜೆಂಟ್ಸ್, ಸೊ ಇವರಿಂದ ಇವತ್ತು ನಾವು ಈ ಕಂಪ್ನಿಯಲ್ಲಿ ಈ ಮಟ್ಟಕ್ಕೆ ಬೆಳೆದಿದ್ದೀವಿ. ಸೊ ನಾವು ಪ್ರತಿಯೊಂದು ತಾಲೂಕಾ ಲೆವೆಲ್ ಕೂಡ ನಾವು ಇನ್ನು ಮುಂದೆ ಕೂಡ ನಾವು ಶಾಖೆಯನ್ನು ಪ್ರಾರಂಭ ಮಾಡೋಕ್ಕೆ ನಾವು ಯೋಜನೆಯನ್ನು ಇಟ್ಕೊಂಡಿದ್ದೀವಿ. ಸೊ ಅದೇ ರೀತಿಯಾಗಿ ಕಸ್ಟಮರ್ಸ್ ಕೂಡ ಈ ಒಂದು ಹೊಸ ಶಾಖೆಯಲ್ಲಿ ಒಂದು ಅವಕಾಶವನ್ನು ಪಡೆದುಕೊಂಡು, ಸೊ ಇನ್ನೂ ಉತ್ತಮ ರೀತಿಯಲ್ಲಿ ಕಂಪನಿಗೆ ಸಹಾಯ ಮಾಡಿ, ಸೊ ಕಂಪನಿ ತಾವು ಬೆಳೆದು ಕಂಪನಿಯನ್ನು ಬೆಳೆಸಬೇಕು ಅಂತೇಳಿ ತಮ್ಮನ್ನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. 2013ನೇ ವರ್ಷದಿಂದ ಸೊ ನಾವು ಟ್ರಕ್ ಮಾಲೀಕರ ಮಕ್ಕಳಿಗಾಗಲಿ, ಚಾಲಕರ ಮಕ್ಕಳಿಗಾಗಲಿ ಏನಾದರೂ ಒಂದು ಒಳ್ಳೆಯ ಸದುದ್ಯೋಗ ಉದ್ದೇಶ ಇಟ್ಕೊಂಡು ಮಾಡಬೇಕು ಅಂತಂದೇಳಿ ನಾವಿವತ್ತು ಯಾವ ಮಕ್ಕಳು 7ನೇ ತರಗತಿಯಲ್ಲಿ ಉತ್ತಮವಾಗಿ, ಅಂದರೆ 60%ಕ್ಕಿಂತ ಜಾಸ್ತಿ ಅಂಕ ಪಡೆದಿರ್ತಾರೋ ಮತ್ತು 7, 8, 9, 10ನೇ ತರಗತಿವರೆಗೆ ಓದುವ ಮಕ್ಕಳಿಗೆ ನಾವು 3,000 ರೂಪಾಯಿ ಸ್ಕಾಲರ್ಶಿಪ್ಪನ್ನು ಕೊಟ್ಟು ನಾವು ಸತ್ಕರಿಸ್ತಾ ಇದ್ದೀವಿ. ಮತ್ತು PUC first year, second year ಓದ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ 3,500 ರೂಪಾಯಿ ನಾವು ಸ್ಕಾಲರ್ಶಿಪ್ಪನ್ನು ಕೊಟ್ಟು ಸತ್ಕಾರ ಮಾಡ್ತಾ ಇದ್ದೀವಿ. ಸೊ ಇನ್ನು ಮುಂದಿನ ಬರುವ ವರ್ಷದಲ್ಲಿ ಇನ್ನು ಹೆಚ್ಚಿನ ನಮ್ಮ ಟ್ರಕ್ ಮಾಲೀಕರ ಮಕ್ಕಳಾಗಿರ್ಬೋದು, ಚಾಲಕರ ಮಕ್ಕಳಾಗಿರ್ಬೋದು, ಕ್ಲೀನರ್ ಮಕ್ಕಳಾಗಿರ್ಬೋದು, ಸೊ ಇನ್ನು ಹೆಚ್ಚಿನ ಜನದಲ್ಲಿ ಭಾಗವಹಿಸಿ ಈ ಸ್ಕಾಲರ್ಶಿಪ್ ಅನ್ನು ಪಡ್ಕೋಬೇಕಂತೇಳಿ ತಮ್ಮನ್ನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.